ಧಿಕ್ಕಾರ ಧಿಕ್ಕಾರ. Down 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 down. ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ವಿದ್ಯಾರ್ಥಿ ವಿರೋಧಿ ವಿದ್ಯಾರ್ಥಿ ವಿರೋಧಿ ಮ್ಯಾನೇಜ್ಮೆಂಟ್ಗೆ, ವಿದ್ಯಾರ್ಥಿ ವಿರೋಧಿ ಪ್ರಾಂಶುಪಾಲರಿಗೆ. Down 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 down.
ಈ ಪ್ರತಿಭಟನೆಯನ್ನು ಕಾಲೇಜ್ ಮುಂಗ ಮುಂಭಾಗಕ್ಕೆ ಬಂದು ಮುಕ್ತಾಯಗೊಳಿಸಿದ್ದೇವೆ. ಹಾಗೆಯೇ ನಮ್ಮ ಪ್ರಾಂಶುಪಾಲರು ನಾವು ಕೊಟ್ಟ ಮನವಿಯಂತೆ ಈ ಕಾಲೇಜಿನ ಯಾವ ನಿಯಮ ನಿಯಮಗಳಿದ್ದಾವೆ ಇದ್ದಾವೆ ಅವನ್ನು ಬದಲಾವಣೆ ಮಾಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಆ, ಈ ನಿಯಮವನ್ನು ಬದಲಾವಣೆ ಮಾಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಇಂಥದೇ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಎನ್ ಎಸ್ ಯು I ಘಟಕದಿಂದ ನಾವು ಹಮ್ಮಿಕೊಳ್ಳಲಿದ್ದೇವೆ.
ನಿಮ್ಮ ಹೆಸರು?
ಸುಜನ್ ಶೆಟ್ಟಿ, ಎನ್ ಎಸ್ ಯು I ಘಟಕ, ಕುಂದಾಪುರ ತಾಲೂಕು ಅಧ್ಯಕ್ಷರು.
ನಾನು ಹೇಳೋದೇನೆಂದರೆ, ಫಸ್ಟ್ ಮ್ಯಾನೇಜರ್ ಒಂದು ಅವರು ಎಂತ ಮಾತಾಡ್ರು ರೂಡಾಗಿ ಬಿಹೇವ್ ಮಾಡ್ತಾರೆ. ನಮ್ಮ ನಮ್ಮನ್ನ ಡೈರೆಕ್ಟಾಗಿ ಪ್ರಿನ್ಸಿಪಲ್ ಹತ್ರ ಹೋಗೋಕೆ ಬಿಡೋದಿಲ್ಲ ಒಂದು. ಮತ್ತು ಎಂಥ ವಿಷಯ ಹೇಳಿದ್ರು ಟಿ ಸಿ ತಗೊಂಡು ಹೋಗಿ ನೀವು, ಬೇಡ ಈ ಕಾಲೇಜಿಗೆ ಅಂದೇಳಿ ಹೇಳ್ತಾರೆ. ಮತ್ತು ಫೀಸ್ ರೈಸ್ ಮಾಡಿದ್ರೆ ಅದಕ್ಕೆ ತಕ್ಕಂಗೆ ನಮ್ಗೆ ಎಂಥದ್ದು ಫೆಸಿಲಿಟಿ ಕೊಡ್ತಿಲ್ಲ. ಮತ್ತು girls washroom first of all ಒಂಚೂರು ಕ್ಲೀನ್ ಇಲ್ಲ. ಒಂದೇ ಒಂದು ಫ್ಯಾನ್ ಕ್ಲಾಸಲ್ಲಿ ಸರಿಯಿಲ್ಲ. ಡಸ್ಟ್ಬಿನ್ ಏನೇನು ಇಲ್ಲ. ಕ್ಲಾಸ್ ಅಂದರೆ ಫುಲ್ ಅಷ್ಟು ಡರ್ಟಿ ಆಯ್ತು. ಮತ್ತು ಅದೇ ಕ್ಲಾ ಫೀಸ್ ತಕ್ಕಂಗೆ ನಮ್ಗೆ ಏನಾದರೂ ಫೆಸಿಲಿಟಿ ಮಾಡಿ ಕೊಡಬೇಕಂತ ನಾವು ಇದು ಕೇಳ್ಕೊತೀವಿ ಅಷ್ಟೇ.
ಶಾರ್ಟೇಜ್ ಫೀಸ್ ಎಷ್ಟು ಬರ್ತದೆ?
Shortage fees per subject two thousand ಅಂತ ಹೇಳ್ತಾರೆ. ಮತ್ತು ಶಾರ್ಟೇಜ್ ನಾವೀಗ
ಆ ದುಡ್ಡು ಎಲ್ಲಿ ಹೋಗ್ತದೆ? ಶಾರ್ಟೇಜ್ ದುಡ್ಡು ರಿಸಿಪ್ಟ್ ಕೊಡಲ್ಲ.
ಅವರೇ ಅವರೇ ರಿಸಿಪ್ಟ್ ಏನೂ ಕೊಡೋದಿಲ್ಲ ನಮಗೆ, ಅವರೇ ಹಿಡ್ಕಂತಾರೆ. ಮತ್ತು ಅಂತಂದರೆ ಹಾಂ, ಐದು ಸಾವಿರ ಟಾರ್ಗೆಟ್ ಮಾಡ್ತಾರೆ ಮತ್ತು ಸ್ಟೂಡೆಂಟ್ಸನ್ನೇ.
ಕೆಲವು ವಿದ್ಯಾರ್ಥಿಗಳೇ ಐದು ಸಾವಿರ ಫೈನ್ ಹಾಕ್ತಾರೆ.
ಎಲ್ಲರೂ ಅವ್ರು ಬಂಕ್ ಹಾಕಿದ್ರೆ ಅಥವಾ ಎಂಥಾರು ಪರ್ಸ್ನಲ್ ಇಶ್ಯೂ ಅಂತೇಳಿ ಹೋದರು, ಅದನ್ನು ಅದನ್ನೇ ಟಾರ್ಗೆಟ್ ಇಟ್ಕೊಂಡು ಫೀಸ್ ಅಂತ ಶಾರ್ಟೇಜ್ ಹಾಗೆ ಹೀಗೆ ಅಂದೇಳಿ ಹೇಳಿ ಮತ್ತು ಅದನ್ನೇ ಸ್ವಲ್ಪ ಲೆಂದಿ ಇದು ಮಾಡ್ತಾರೆ ಅಷ್ಟೇ.
ಈಗ ನೀವು ಇದನ್ನ ಹೇಳ್ತೀರಿ.
ಅಂತಂದೇಳಿ ಹೇಳೋದಿಲ್ಲ. ನಮ್ಮ ಪರ್ಸ್ನಲ್ ಕೆಲ್ಸದ ಮೇಲೆ ನಾವು ಹೊರಗಡೆ ಹೋದ ಮತ್ತು ಫೋನ್ ಅನ್ನೋದು ನಾವು ಒಂದು ಹೊರಗಡೆಯಲ್ಲಿ ಇಟ್ಟು, ಇಲ್ಲ ಕಾಲೇಜ್ ಒಳಗಡೆ ನಮಗೆ ಫೆಸಿಲಿಟಿ ಕೊಟ್ಟಿದ್ರೆ ನಾವು ಅಲ್ಲಿ ಇಡುತ್ತೆ. ನಮ್ಗೆ ಅಂತಂದ್ರೆ ಈಗ ಫೀಸ್ ರೈಸ್ ಮಾಡೋದಕ್ಕೆ ನಮ್ಗೆ ಅದೇ ಥರ ನಮಗೂ ರಿಟರ್ನ್ ಆಗಿ ಅವ್ರು ಏನಾದರೂ ಮಾಡ್ಬೇಕು ಅನ್ನೋದು ನಾವು ಕೇಳೋದಷ್ಟೇ. ಮತ್ತು ನಮ್ಗೆ ಮೊದ್ಲಿನ ಹೇಗೆ ರೂಲ್ಸ್ ಇದ್ದಿತ್ತ, ಫ್ರೀ ಇದ್ದವಾಗ ನಮ್ಗೆ ಹೊರಗಡೆ ಹೋಗ್ಬೋದಾ ಅಂತ, ಅದೇ ರೂಲ್ಸ್ ನಮ್ಗೀಗ ಕೊಡಬೇಕಂತ ನಾವು ಕೇಳುತ್ತಷ್ಟೆ.
ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ ಬಿಟ್ಟು ನಾನ್ ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ ಒಂದು ರೂಪಾಯಿ ಫಂಡ್ ಫಂಡ್ ಕೊಡಲ್ಲ. ಸ್ಟೂಡೆಂಟಿಗೆ ಸ್ಟೂಡೆಂಟ್ ಓರಿಯೆಂಟೆಡ್ ಅಂದರೆ ಕಾಲೇಜಲ್ಲಿ ಫಂಕ್ಷನ್ಸ್ ಆಗಬೇಕು, ಅದು ಇದು ಅಂತ. ಎಷ್ಟು ಫಂಕ್ಷನ್ಸ್ಗಂತ ಸ್ಟೂಡೆಂಟ್ಸೇ ದುಡ್ಡು ಹಾಕ್ಕೊಳ್ತಾರೆ, ಅದಕ್ಕೂ ಆಗಲ್ಲ. ಸ್ವಲ್ಪ ಮ್ಯಾನೇಜ್ಮೆಂಟಿಂದ ನಮಗೂ ಫಂಡ್ ಅನ್ನೋದು ಬೇಕು. ಫಂಡ್ ಇದ್ದರೆ ಇನ್ನೂ ಏನಾದ್ರು ಚೆನ್ನಾಗಿ ಮಾಡ್ಬೋದು. ನೀವೇ ಮಾಡಿ ಅಂತ ಯಾವುದಕ್ಕೂ ಜಸ್ಟ್ ಮಾತಿಗೆ ಹೇಳ್ತಾರೆ, ಏನಕ್ಕೂ ಸಪೋರ್ಟ್ ಮಾಡಲ್ಲ. ಎಲ್ಲ ಪ್ರೋಗ್ರಾಮಿಗೆ ಬಂದು ಬಂದು ಹೋಗ್ತಾರೆ ಅಷ್ಟೇ. ನೀವೇ ಮಾಡಿ ಆ ಥರ ತುಂಬ ಸಪೋರ್ಟಿವ್ ಏನೇ ಇಲ್ಲ ನಾನ್ ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ಗೆ ಅಷ್ಟೇ.
ಸೆಕ್ರೆಟರಿ, ಕರ್ನಾಟಕ. ಇವತ್ತು ಸೊ ಸುಜನ್ ಶೆಟ್ಟಿಯ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆಯ ಪ್ರತಿಭಟನೆ ಆಯಿತು ವಿದ್ಯಾರ್ಥಿಗಳ ಪರವಾಗಿ. ಇವತ್ತು ನಾವು ಮನವಿ ಏನು ಕೊಟ್ಟಿದ್ದೇವೆ, ಅದಕ್ಕೆ ಸ್ಪಂದಿಸಿಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಹೋರಾಟವನ್ನು ಕೊಡ್ತೇವೆ. ಕಾಲೇಜಿಗೆ ಒಂದು ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಭಂಡಾರ್ಕರ್ ಕಾಲೇಜು ಈಗಾಗಲೇ ಸುಮಾರು ಆರು ಅರವತ್ತ ಎರಡು ವರ್ಷಗಳನ್ನು ದಾಟಿದೆ. ಸುಮಾರು ಎರಡು ಜನರೇಷನ್ಗೆ ಶಿಕ್ಷಣವನ್ನು ನೀಡಿದಂಥ ಹೆಗ್ಗಳಿಕೆ ಈ ಸಂಸ್ಥೆಗಿದೆ. ಮೊನ್ನೆ ಒಂದು ಪೇರೆಂಟ್ ಮೀಟಿಂಗ್ನಲ್ಲಿ ಪೇರೆಂಟ್ ಮೀಟಿಂಗ್ನಲ್ಲಿ ಪೇರೆಂಟ್ನವರ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, ಮಕ್ಕಳೆಲ್ಲ ಹೊರಗಡೆ ತಿರುಗ್ತಾರೆ, ಅದಕ್ಕೋಸ್ಕರ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಅಂತ ಪೇರೆಂಟ್ ಮೀಟಿಂಗ್ನಲ್ಲಿ ನಮಗೆ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದರು. ಅವರ ಪ್ರಕಾರ ನಾವು ಮ್ಯಾನೇಜ್ಮೆಂಟ್ನಲ್ಲಿ ತೀರ್ಮಾನ ಮಾಡಿ ಆ ಮೂಲಕ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅಡ್ಮಿಷನ್ ಆಗುವಂಥ ಸಂದರ್ಭದಲ್ಲಿ ಅವರ ಕೈಯಲ್ಲಿ ಮುಚ್ಚಿ ಮುಚ್ಚಳಿಕೆ ಪತ್ರವನ್ನು ಕೂಡ ಬರ ಬರೆಸಿಕೊಂಡಿದ್ದೇವೆ. ಮುಚ್ಚಳಿಕೆ ಪತ್ರದ ಪ್ರತಿ ಹೀಗಿದೆ. ಕಾಲೇಜು ಆವರಣದೊಳಗೆ ಮೊಬೈಲ್ ಫೋನನ್ನು ಬಳಸುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಒಂದು ವೇಳೆ ಮೊಬೈಲ್ ಫೋನನ್ನು ಬಳಸಿದ್ದಲ್ಲಿ ಅದನ್ನು ವಶಕ್ಕೆ ಪಡೆದು ಒಂದು ವರ್ಷದ ನಂತರ ಹಿಂದಿರುಗಿಸಲಾಗುವುದು. ಅನಿವಾರ್ಯ ಸಣ್ಣ ಸಮಯದಲ್ಲಿ ಮೊಬೈಲ್ ಫೋನನ್ನು ಕಾಲೇಜಿಗೆ ತಂದಲ್ಲಿ ಕಾಲೇಜಿನ ಸರ್ವಿಸ್ ಸೆಂಟರ್ನಲ್ಲಿ ಇಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇನ್ನು ಎರಡನೇದಾಗಿ, ಮಧ್ಯಾಹ್ನದ ಊಟದ ಅವಧಿಯನ್ನು ಹೊರತುಪಡಿಸಿ ತರಗತಿಯ ಅವಧಿಯಲ್ಲಾಗಲಿ ಅಥವಾ ಬಿಡುವಿನ ಅವಧಿಯಲ್ಲಾಗಲಿ ಕಾಲೇಜು ಆವರಣದಿಂದ ಹೊರಗಡೆ ಹೋಗುವಂತಿಲ್ಲ. ಆ ಸಮಯದಲ್ಲಿ ಕಾಲೇಜು ವಾಚನಾಲಯದಲ್ಲಿ ಪ್ರತಿ ಬಳಸಿ ಬಳಸಿಕೊಳ್ಳತಕ್ಕದ್ದು, ವಾಚನಾಲಯವನ್ನು ಬಳಸಿಕೊಳ್ಳತಕ್ಕದ್ದು ಅಂತ ಒಂದು ಒಂದು ಮುಚ್ಚಳಿಕೆ ಪತ್ರವನ್ನು ಕೊಟ್ಟಿದ್ದೇವೆ ಪ್ರತಿಯೊಬ್ಬರಿಗೂ ಕೂಡ. ಅವರೆಲ್ಲರೂ ಕೂಡ ವಿದ್ಯಾರ್ಥಿಗಳು ಸಹಿ ಹಾಕಿದ್ದಾರೆ, ಜೊತೆಗೆ ಅವರ ಪೋಷಕರು ಕೂಡ ಸಹಿಯನ್ನು ಹಾಕಿ ಕಾಲೇಜಿಗೆ ಅಡ್ಮಿಷನ್ ಅನ್ನು ಮಾಡಿದ್ದಾರೆ. ಅದರಿಂದ ಈ ರೀತಿಯಾದಂತಹ ಒಂದೇ ಒಂದು ಬದಲಾವಣೆಯನ್ನು ಮಾಡಿದ್ದಕ್ಕಾಗಿ ಇವತ್ತು ವಿದ್ಯಾರ್ಥಿಗಳು ನಮ್ಮ ವಿರುದ್ಧ ಬಂದಿದ್ದಾರೆ. ಬೇರೆ ಯಾವುದೇ ರೀತಿಯಾದಂಥ ಇದು ಮ್ಯಾನೇಜ್ಮೆಂಟ್ ಮತ್ತು ನಮ್ಮ ಆಡಳಿತ ಮಂಡಳಿ ಮತ್ತು ಟ್ರಸ್ಟ್ ಎಲ್ಲವೂ ಕೂಡ ಮೀಟಿಂಗ್ ಮಾಡಿ ತೆಗೆದುಕೊಂಡಂಥ ತೀರ್ಮಾನ ಇದಾಗಿದೆ.
ವಿದ್ಯಾರ್ಥಿಗಳು ಹೇಳಿ.
ಅಲ್ಲೂ ಕೂಡ ಇಲ್ಲಿ ನೋಡಿ, ಮಕ್ಕಳು ಕೊಟ್ಟಂತಹ ಆ ಇದು ಏನು ಅರ್ಜಿಗಳು, ಫ್ಯಾನ್ ಸರಿ ಇಲ್ಲ, ಕೂಡಲೇ ನಾವು ಅಟೆಂಡ್ ಮಾಡ್ತೀವಿ. ಆ ಫ್ಯಾನ್ ಇರ್ಬೋದು ಅಥವಾ ಇಲ್ಲೇ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಮಕ್ಕಳ ಬೇಡಿಕೆಯ ಮೇಲೆ ಅಟೆಂಡ್ ಅನ್ನು ಮಾಡ್ತಾನೆ ಇದ್ದೀವಿ. ಆ ಮತ್ತೆ ಮಕ್ಕಳ ಶ್ರೇಯಾಭಿವೃದ್ಧಿಗೆ ಏನೆಲ್ಲ ಬೇಕು ಎಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ಅತ್ತ ಅದು ಅಲ್ಲದೆ ಈ ವರ್ಷ ನಾವು ಮ್ಯಾನೇಜ್ಮೆಂಟ್ ಅನ್ನು ಒಪ್ಪಿಸಿ ಸುಮಾರು ಎಪ್ಪತ್ತೈದು ಹೊಸ ಕಂಪ್ಯೂಟರ್ಗಳನ್ನು ಕೂಡ ಈಗ ಪರ್ಚೇಸಿಗೆ ಕೊಟ್ಟಿದ್ದೀವಿ. ಆದ್ದರಿಂದ ಅದು ಕೂಡ ಮಕ್ಕಳಿಗೆ ಉಪಯೋಗ ಬರ್ತದೆ. ವಾಚನಾಲಯದಲ್ಲಿ ಕಂಪ್ಯೂಟರ್ನ ಹಾಕಿದ್ದೀವಿ. ಮತ್ತೆ ಈ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಕಲಿತುಕೊಳ್ಳಲಿಕ್ಕೆ ಲೈಬ್ರರಿಯಲ್ಲಿ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇನ್ನಷ್ಟು ನಾವು ಬಹಳಷ್ಟು ಬದಲಾವಣೆಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಕಾಲೇಜು ಯಾವಾಗಲೂ ಕೂಡ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿಗಾಗಿ ಇರ್ತಕ್ಕಂಥದ್ದು. ಇದರಲ್ಲಿ ಯಾರು ಕೂಡ ಆತಂಕ ಪಡುವಂಥ ಪರಿಸ್ಥಿತಿ ಇಲ್ಲ. ಇಂತಹ ನಿಯಮಗಳಿಂದಾಗಿ ವಿದ್ಯಾರ್ಥಿಗಳಲ್ಲಿ ಇನ್ನಷ್ಟು ಕ್ಷಮತೆ ಜಾಸ್ತಿ ಆಗುತ್ತೆ. ಜೊತೆಗೆ ಅವ್ರು ಹೆಚ್ಚು ಓದಿನ ಕಡೆ ನಿಗಾ ಹಾಕಲಿ, ಲೈಬ್ರರಿನ ಹೆಚ್ಚು ಉಪಯೋಗಿಸಲಿ, ಆ ಮೂಲಕ ಉತ್ತಮವಾದಂಥ ರಿಸಲ್ಟ್ ಬರಲಿ ಅನ್ನೋದೇ ನಮ್ಮ ಕಾಲೇಜಿನ ಉದ್ದೇಶ.
ಮತ್ತೆ ಯಾವುದೇ ಸಮಸ್ಯೆ
ವಿದ್ಯಾರ್ಥಿಗಳು ನನ್ನನ್ನು ಸಂಪರ್ಕ ಮಾಡ್ತಾರೆ, ಅರ್ಜಿ ಕೊಡ್ತಾರೆ. ನಾನು ರೈಟಿಂಗ್ ಅಲ್ಲಿ ತಗೊಳ್ತೀನಿ ಪ್ರತಿಯೊಂದನ್ನು ಕೂಡ. ರೈಟಿಂಗ್ ಅಂತ ತಗೊಂಡು ಕೂಡಲೇ ನಾನು ಆಫೀಸಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ಇದನ್ನು ಅಟೆಂಡ್ ಮಾಡಿ ಅಂತ ಹೇಳ್ತೀನಿ. ಅದರಿಂದ ಅದು ಸಂಪೂರ್ಣ ಸುಳ್ಳು, ಏನು ಹೇಳಲಾರೆ. ಯಾಕೆಂತ ಹೇಳಿದ್ರೆ ಇದು ನಾವು ಈ ಥರ ಈ ಈ ಈ ಮಧ್ಯಾಹ್ನದ ಊಟ ಅಂದರೆ ಒಂಬತ್ತುವರೆಗೆ ಬಂದಂಥ ಮಕ್ಕಳನ್ನು ಹನ್ನೆರಡುವರೆಗೆ ಮಾತ್ರ ನಾವು ಗೇಟ್ ಕ್ಲೋಸ್ ಮಾಡ್ತೀವಿ. ನಂತರ ಎರಡರಿಂದ ಮೂರು, ಒಂದು ಗಂಟೆ ಅಷ್ಟು ಮಧ್ಯಾಹ್ನ ಅಷ್ಟು ಮಾತ್ರ ಗೇಟ್ ಕ್ಲೋಸ್ ಮಾಡೋದು. ಆ ಉದ್ದೇಶವನ್ನು ಇಟ್ಟುಕೊಂಡು ಬೇರೆ ಯಾವುದೋ ಪ್ರಲೋಭನೆಗೊಳಗಾಗಿ ವಿದ್ಯಾರ್ಥಿಗಳು ಏನಾದ್ರು ಮಾಡಿರ್ಬೋದು ಅಷ್ಟೇ. ವಿದ್ಯಾರ್ಥಿಗಳು ಒಳ್ಳೆಯವರೇ, ನಾವು ಹೇಳ್ದಾಗೆ ಕೇಳ್ತಾರೆ. ವಿದ್ಯಾರ್ಥಿಗಳು ನಮ್ಮ ಜೊತೆ ಸಂಪರ್ಕ ಚೆನ್ನಾಗಿದೆ, ಪ್ರತಿಯೊಬ್ಬ ಪತ್ರಕರ್ತರಿಗೂ ಗೊತ್ತಿದೆ. ನಾನು ಹೆಚ್ಚು ಸ್ಟೂಡೆಂಟ್ ಫ್ರೆಂಡ್ಲಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಒಂದು ವರ್ಷ ಆಗಿದೆ, ಯಾವುದೇ ರೀತಿಯ ಸಮಸ್ಯೆಗಳು ಬಂದಿಲ್ಲ.
ಹೆಚ್ಚುವರಿ ಫೀಸ್
ಕೆಲವು ಈಗ ಯೂನಿವರ್ಸಿಟಿಯಲ್ಲಿ ಪ್ರಿಸ್ಕ್ರೈಬ್ ಮಾಡಿದಂಥ ಫೀಸನ್ನು ನಾವು ತೆಗೆದುಕೊಳ್ಳಲೇಬೇಕಾಗುತ್ತೆ. ಈಗ ಡಿಫಾಲ್ಟ್ ಇರ್ಬೋದು, ಅಥವಾ ಮಾರ್ಕ್ಸ್ ಕಾರ್ಡ್ ಇರ್ಬೋದು, ಅಥವಾ ಈ ಥರ ಯಾವುದೇ ರೀತಿ ಇದ್ದು ಕೂಡ ಅದಕ್ಕೆ ರೆಸಿಟ್ ಎಲ್ಲರಿಗೂ ಕೊಡ್ತೀವಿ.
ಅದಕ್ಕೆ ಯಾವುದೇ ರೆಸಿಪ್ಟ್ ಕೊಡೋದಿಲ್ಲ.
ಅದು ಕಪೋಲ ಕಲ್ಪಿತ, ಪ್ರತಿಯೊಬ್ಬರಿಗೂ ಕೂಡ ರಸೀದಿ ನಮ್ಮಲ್ಲಿ ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಆ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿದೆ. ಯಾಕಂದ್ರೆ ಒಂದು ಪೈಸೆ ಕೂಡ ಆಚೆ ಈಚೆ ಆಪೋಪಲ್ಲಿ ಆಗಬಾರ್ದು ಅನ್ನೋದು ಮ್ಯಾನೇಜ್ಮೆಂಟ್ನ ಉದ್ದೇಶ. ಆದ್ರಿಂದ ಯಾರು ಏನು ಮಾಡಿದ್ರು ಕೂಡ ನಾವು ನೇರವಾಗಿ ಕ್ಯಾಶ್ ಕೂಡ ಕಟ್ಟಿಸ್ಕೊಳ್ಳೋದಿಲ್ಲ, ಬ್ಯಾಂಕಿಗೆ ಹಾಕ್ತೀವಿ. ಬ್ಯಾಂಕಿಗೆ ಹೋಗಿ ಅವರು ದುಡ್ಡನ್ನು ಕಟ್ತಾರೆ. ಜೊತೆಗೆ ಆನ್ಲೈನ್ ಪೇಮೆಂಟ್ ಮಾಡೋರು ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಅದರಿಂದ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಅಥವಾ ಬ್ಯಾಂಕ್ನಲ್ಲಿ ಪೇಮೆಂಟ್ ಮಾಡಿದ್ರೆ ಅಂತಂದ್ರೆ ಕೂಡಲೇ ಅವರಿಗೆ ರಸೀದಿಯನ್ನು ಕೊಡಲಾಗುತ್ತೆ. ಅರ್ಜಿಯನ್ನು ನಾನು ನೋಡ್ತಾ ಇದ್ದೀನಿ. ಅರ್ಜಿಯನ್ನು ನಾವು ಮ್ಯಾನೇಜ್ಮೆಂಟ್ಗೆ ಇಡ್ತೀವಿ. ಮ್ಯಾನೇಜ್ಮೆಂಟ್ ಏನು ನಿರ್ಧಾರ ತೆಗೆದುಕೊಳ್ಳೋ ಆ ಮೂಲಕ ನಾವು ಅವರಿಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುವ ರೀತಿಯಲ್ಲಿ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ. ಯಾವುದೇ ರೀತಿಯಲ್ಲೂ ವಿದ್ಯಾರ್ಥಿಗಳನ್ನು ಟಾರ್ಗೆಟ್ ಮಾಡುವಂಥ ಪರಿಸ್ಥಿತಿ ಇಲ್ಲ.
ನಾಳೆಯಿಂದ ಕ್ಲಾಸಿಗೆ ಬರ್ಬೋದು.
ನಾಳೆಯಿಂದ ಕ್ಲಾಸಿಗೆ ಬರ್ಬೋದು. ಇವತ್ತು ಮಾತ್ರ ಅವ್ರು ಹೊರಗಿದ್ದಾರೆ, ಟೈಮ್ ಆದಮೇಲೆ ಬರ್ಬೋದು.